ಇದ್ದೇವೆ, ಹೀಗೆ ಈ ಇದನ್ನೇ ಹೇಳ್ತಾ ಇದ್ದಾರೆ. ಬಿಟ್ರೆ ಇವತ್ತು ಅದನ್ನು ಕೊಟ್ಟರು ಸರಿಯಾಗಿ ಕೊಟ್ಟಿದ್ರೆ ಚೆನ್ನಾಗಿತ್ತು. ಈಗ ನಿಮ್ಮ ಇವರೇ ಹೇಳಿದ್ರು, ಈಗ ಪತ್ರಕರ್ತರೆ, ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ, ಬಿ ಪಿ ಎಲ್ ಕಾರ್ಡ್. ಈಗ ಬೆಳಿಗ್ಗೆನೂ ಸಹ ನನ್ನ ಮನೆಗೆ ಒಂದು ನಾಲ್ಕೈದು ಜನ ಬಂದರು. ಅದರಲ್ಲಿ ಒಬ್ಬರು ಇದರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರದ್ದು ಅವರಿಗೆ ಏನು ಬರ್ತದೆ ಅನ್ನೋದು ಇದನ್ನ ಅವರಿಗೆ ಅದು ಆ ಲೆಕ್ಕಾಚಾರದಿಂದ ಅವ್ರದ್ದು ಇವತ್ತು ಬಿ ಪಿ ಎಲ್ ಕಟ್ ಅಂತ. ಇದು ಏನಿದ್ರ ಕತೆ ಅಂತ ಹೇಳಿ ಒಂದ್ ಕಡೆ ಕೊಡ್ತೇವೆ ಅಂತ ಹೇಳಿದ್ರು, ಇನ್ನೊಂದ್ ಕಡೆ ಇದನ್ನು ಕಟ್ ಮಾಡೋದು ಯಾವ ಇದಕ್ಕೆ ಕಾರಣ ಅಂತ ನಮ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ಕೊಡೋದಿದ್ರೆ ಎಲ್ಲರಿಗೂ ಕೊಡ್ಬೇಕು ಜಾಸ್ತಿ. ಈಗ ಅವನದು ಇನ್ಕಮ್ ಏನ್ ಜಾಸ್ತಿ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಜಾಸ್ತಿ ಆಗ್ತಾ ಇದೆ ಅಂತ. ಅದರಿಂದ ಅವನಿಗೆ ಇಲ್ಲ, ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಕಟ್ ಆಗ್ತದೆ, ಹೀಗಾಗಿ ನಿಮ್ಗೆ ಬಿ ಪಿ ಎಲ್ ಸಿಗುದಿಲ್ಲ ಅನ್ನುವಂಥದ್ದು. ಒಟ್ಟಾರೆ ಆ ಸರ್ಕಾರ ಇವತ್ತು ದಿವಾಳಿಯಾಗಿದೆ ಅನ್ನುವಂಥದ್ದೇ ಮೂಲ ಕಾರಣ ಅನ್ನುವಂಥದ್ದನ್ನು. ಯಾವುದೇ ರೀತಿಯಲ್ಲಿ ಯಾವುದಕ್ಕೂ ಅನುದಾನವನ್ನ ಇವತ್ತಿನ ತನಕ ಅವ್ರು ಬಿಡುಗಡೆ ಮಾಡ್ಲಿಕ್ಕೆ ಯಾವ ಇಲಾಖೆಗೆ ಬೇಕಾದ್ರೂ ನೀವು ಹೋಗ್ರಿ, ಹಣ ಇಲ್ಲ ಅನ್ನುವಂಥದ್ದಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ತಾರೆ ಸರ್ ಹಣ ಇಲ್ಲ, ಮಂತ್ರಿಗಳು ಹೇಳಲಿಕ್ಕೆ ತಯಾರಿಲ್ಲ, ಆದ್ರೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಹಣ ಇಲ್ಲ ಅನ್ನುವಂಥದ್ದಲ್ಲ. ನಾನು ಇವತ್ತು ಒಂದು ಕೋಟಿ ನಮ್ಮ ಪ್ರವಾಸೋದ್ಯಮದ ಸಚಿವರು ಮತ್ತು ಇವರು ಯಾರು ಎಚ್ ಕೆ ಪಾಟೀಲ್ ಹತ್ರ ಹೇಳಿದೆ, ಸರ್ ನೀವು ಎರಡು ವರ್ಷ ಆಯ್ತು ಪ್ರವಾಸೋದ್ಯಮದ ಸಚಿವರಾಗಿದ್ದೀರಿ, ಅದಕ್ಕಿಂತ ಹಿಂದೆ ಎರಡು ಬಾರಿ ನಮ್ಮ ಕ್ಷೇತ್ರದಿಂದ ಪರಿಷತ್ಗೆ ಆಯ್ಕೆಯಾಗಿ ಮಂತ್ರಿ ಆಗಿದ್ದೀರಿ, ನಿಮ್ಮ ತಂದೆಯವರು ಆಗಿದ್ದೀರಿ. ಈ ಎರಡು ವರ್ಷದಲ್ಲಿ ಪ್ರವಾಸೋದ್ಯಮದ ಇಲಾಖೆ ಸಚಿವರಾಗಿ ಪ್ರವಾಸೋದ್ಯಮಕ್ಕೆ ಹೆಚ್ಚು ಆ, ಅವಕಾಶ ಇದ್ದಿದ್ದು ನಮ್ಮ ಜಿಲ್ಲೆ. ನೀವು ಇಲ್ಲಿ ತನಕ ಒಂದ್ ದಿವಸನೂ ಬಂದಿಲ್ಲ ಅಂತ ಹೇಳಿ ಕನಿಷ್ಠ ನನಗೆ ಒಂದು ಕೋಟಿ ಆದ್ರೂ ಕೊಡ್ರಿ ಗೋಕರ್ಣಕ್ಕೆ ಅಂತ ಹೇಳಿದ್ರೆ ನಲವತ್ತು ಲಕ್ಷ ರೂಪಾಯಿ ಬರೆದ್ರು, ಆಮೇಲೆ ಐವತ್ತು ಲಕ್ಷ ರೂಪಾಯಿ ಬರ್ದಿದ್ದಾರೆ. ಇನ್ನೂ ತನಕ ಬಿಡುಗಡೆ ಆಗ್ಲಿಲ್ಲ, ಮೂರ್ ತಿಂಗಳಾಯ್ತು. ಅಂದ್ರೆ ಅವ್ರ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ. ಈ ಸರ್ಕಾರದಿಂದ ನಾವು ಏನ್ ಬಯಸ್ಬೋದು, ಜನರಿಗೆ ನಾವು ಏನ್ ಉತ್ತರ ಕೊಡ್ಬೋದು? ಇವತ್ತೆಲ್ಲಾ ಕಡೆ ರಸ್ತೆ ಗುಂಡಿ ಬಿದ್ದಿದೆ ಪ್ರತಿಯೊಂದು. ಈಗ ಸ್ವಲ್ಪ ಮಳೆ ಜಾಸ್ತಿ ಆದ್ರಿಂದ ನಮ್ಗೆ ರಿಪೇರಿ ಮಾಡ್ಲಿಕ್ಕೂ ನಮ್ಗೆ ಆಗ್ತಾ ಇಲ್ಲ. ಆದ್ರೆ ಸರ್ಕಾರ ಅದಕ್ಕೆ ಅನುದಾನ ಆದ್ರೂ ಜಾಸ್ತಿ ಕೊಡ್ಬೇಕಲ್ಲ. ಈಗ ವಿಶೇಷವಾಗಿ ನಮ್ಮಲ್ಲಿ ಡಾಂಬರ್ ಹಾಕೋದ್ಕಿಂತ ಹೆಚ್ಚು ಕಾಂಕ್ರೀಟ್ ರಸ್ತೆನೆ ಮಾಡ್ಬೇಕು. ಯಾಕೆಂದ್ರೆ ಮರ ಇದ್ದಂತ ಪ್ರದೇಶಗಳಲ್ಲಿ ನೀರ್ ಬಿದ್ದು ಸಂಪೂರ್ಣ ರಸ್ತೆ ಹಾಳಾಗ್ತಾ ಇದೆ. ಇದನ್ನ ಕೇಳೋರಿಲ್ಲ. ಇವತ್ತು ಮೀನುಗಾರರಿಗೆ ಮೀನುಗಾರ ಸಚಿವರು ಇದ್ದಾರೆ, ಏನು ಅನುದಾನ ಕೊಡ್ತಾ ಇದ್ದಾರೆ ಅವರಿಗೆ? ಕೊಂಡಿ ರಸ್ತೆ ಒಂದು ಸ್ವಲ್ಪ ಒಂದು ವರ್ಷದ ಹಿಂದೆ ಬಿಟ್ಟು ಮಾಡಿದ್ದಿದ್ರೆ ಮತ್ತೆ ಬೇರೆ ಯಾವುದೂ ಇಲ್ಲ. ನಮ್ ಸರ್ಕಾರ ಇದ್ದಾವಾಗ ನೂರಾರು ಕೋಟಿ ಉಪ್ಪು ನೀರು ಒಳಗಡೆ ಗದ್ದೆಗೆ ನುಗ್ಗದೆ ಇದ್ದಾಗೆ ಸುಮಾರು ಇನ್ನೂರು ಕೋಟಿನೋ ಇನ್ನೂರ ಐವತ್ತು ಕೋಟಿ ನನ್ನ ಕ್ಷೇತ್ರಕ್ಕೆ ನಮ್ಮ ಪಕ್ಷ ಕೊಟ್ಟಿದ್ದಾರೆ ಕಾರ್ಲೆಂಡ್ ಮಾಡ್ಲಿಕ್ಕೆ. ಈ ಸರ್ಕಾರ ಏನ್ ಕೊಟ್ಟಿದೆ? ಸಮುದ್ರ ಕೊರತಕ್ಕೆ ಎರಡು ವರ್ಷ ಒಂದು ರೂಪಾಯಿ ಬಿಡುಗಡೆ ಮಾಡ್ತಾ ಇಲ್ಲ, ಒಂದು ರೂಪಾಯಿ ಎಸ್ಟಿಮೇಟ್ ಮಾಡ್ತಾ ಇಲ್ಲ. ಸಮುದ್ರ ಕೊರೆತದಕ್ಕೆ ತಡೆಗೋಡೆ ನಿರ್ಮಾಣ ಮಾಡ್ಲಿಕ್ಕೆ ನಮ್ ಸರ್ಕಾರ ಇದ್ದವಾಗ ಎಷ್ಟು ಕೊಟ್ರು, ಈ ಸರ್ಕಾರ ಏನ್ ಕೊಡ್ತಾ ಇದೆ? ಟೋಟಲ್ ಇವರ ಸಾಧನೆ ದೊಡ್ಡ ಸೊನ್ನೆ ಬಿಟ್ರೆ ಬೇರೆ ಏನೂ ಇಲ್ಲ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.